ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಎಲೆಕ್ಟ್ರಿಕ್ ವಾಹನಗಳಿಗೆ ಪರ್ಮಿಟ್ನ ಅವಶ್ಯಕತೆಯೇ ಇಲ್ಲ ಅಂತ ವೆಹಿಕಲ್ಗಳನ್ನ ರಿಲೀಸ್ ಮಾಡಿ, ಏನು ಬುಕ್ ಮಾಡಿ ರಿಜಿಸ್ಟರ್ ಮಾಡಿದ್ದು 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 ಮಾಡಿದ್ದೆ. ರಾಜ್ಯ ಸರ್ಕಾರಕ್ಕೆ ಒತ್ತಡದ ಮೇಲೆ ಒತ್ತಡವನ್ನು ಹಾಕಿ ಆ ಒಂದು ವಾಹನಗಳಿಗೂ ಕೂಡ ಪರ್ಮಿಟು ಕಡ್ಡಾಯವಾಗಬೇಕು ಅಂತ ಹೇಳಿ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ನಟರಾಜ್ ಶರ್ಮಾ ಮತ್ತು ನಮ್ಮ ಒಂದು ಸಂಘಟನೆ ಕರ್ನಾಟಕ ಚಾಲಕರ ಯೂನಿಯನ್ನು ಮತ್ತು ಅವತ್ತಿನ ಹಲವಾರು ಸಂಘಟನೆಗಳು ಜೊತೆ ಸೇರಿ ಇದರ ವಿರುದ್ಧವಾಗಿ ಒಂದು ಧ್ವನಿಯನ್ನು ಎತ್ತಿ, ರಾಜ್ಯ ಸರ್ಕಾರ ಈ ಒಂದು ಧ್ವನಿಗೆ ಮಣಿದು ಎಲ್ಲ ಎಲೆಕ್ಟ್ರಿಕ್ ವಾಹನಗಳಿಗೂ ಕೂಡ ಪರ್ಮಿಟನ್ನು ಕಡ್ಡಾಯಗೊಳಿಸಿ ಆದೇಶವನ್ನು ಹೊರಡಿಸಿತ್ತು. ನಮ್ಮ ಒಂದು ಸಂಘಟನೆಯ ಮುಖಾಂತರವಾಗಿಯೂ ಕೂಡ 12 ವಾಹನಗಳು ಈ ಒಂದು ಪರ್ಮಿಟ್ಗೆ ಅರ್ಜಿಯನ್ನು ಹಾಕಿದ್ರು. ಅದರಲ್ಲಿ ಇವತ್ತು 2 ವಾಹನಗಳಿಗೆ ಪರ್ಮಿಟ್ ಬಂದಿದೆ. ಏನು ರಾಜ್ಯ ಸರ್ಕಾರ ಈಗ 5,000 ಪರ್ಮಿಟನ್ನು ಎತ್ತಿ ಇಟ್ಟಿದೆ ಎಲೆಕ್ಟ್ರಿಕ್ ವಾಹನಗಳಿಗೆ ಅಂತ. ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ 5,000 ಪರ್ಮಿಟ್ಗಳನ್ನು ಎತ್ತಿಟ್ಟಿದೆ. ಯಾರೆಲ್ಲ ಎಲೆಕ್ಟ್ರಿಕ್ ವಾಹನಗಳನ್ನ ಇಟ್ಕೊಂಡಿದ್ದೀರಾ, ತಾವುಗಳು ನೇರವಾಗಿ ಪರ್ಮಿಟ್ ಸೆಕ್ಷನ್ಗೆ ಹೋಗಿ ಶಾಂತಿನಗರದ ಪರ್ಮಿಟ್ ಸೆಕ್ಷನ್ನಲ್ಲಿ ಅರ್ಜಿಯನ್ನು ಹಾಕಿ ಯಾವುದೇ 1 ರೂಪಾಯಿ ಫೀಸ್ ಇಲ್ಲದೆ ಉಚಿತವಾಗಿ ಕೊಡುವಂತಹ ಪರ್ಮಿಟನ್ನು ತಾವೆಲ್ಲರೂ ಕೂಡ ತಗೋಬೇಕು ಅಂತೇಳಿ ಕೇಳ್ತೇನೆ. ಹಾಗೆ ಹೊರಗಡೆ ಏನು ಕೆಲವು ವ್ಯಾಪಾರಸ್ಥರುಗಳಿರ್ತಾರೆ, ಅವ್ರುಗಳ ಬಳಿ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾಕೆಂದರೆ ರಾಜ್ಯ ಸರ್ಕಾರ ಎಲೆಕ್ಟ್ರಿಕ್ ವಾಹನಗಳಿಗೆ ಅಂತಲೇ ಫ್ರೀಯಾಗಿ ಘೋಷಣೆ ಮಾಡಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಪರ್ಮಿಟ್ ಸೆಕ್ಷನ್ಗೆ ಹೋಗಿ ಅರ್ಜಿಯನ್ನು ಹಾಕ್ಕೊಂಡು ತಾವೆಲ್ಲರೂ ಕೂಡ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಇರ್ತಕ್ಕಂಥವರು ಪರ್ಮಿಟನ್ನು ತಗೋಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಸ್ನೇಹಿತರೊಬ್ಬರಿಗೆ ಪರ್ಮಿಟ್ ಬಂದಿದೆ, ಅವರು ಕೂಡ ಒಂದು ನಾಲ್ಕು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ. ಧನ್ಯವಾದ.
ನಮಸ್ತೆ, ನಾನು ಪ್ರವೀಣ್ ಮಾತಾಡ್ತಾ ಇರೋದು. ಎಲ್ಲ ಆಟೋ ಚಾಲಕರಿಗೂ ನಮಸ್ತೆ. ಏನಪ್ಪ ವಿಷಯ ಅಂದರೆ, ಎಲೆಕ್ಟ್ರಿಕ್ ಆಟೋಗೆ ಪರ್ಮಿಟ್ ಬೇಕಾ ಬೇಡವಾ ಅನ್ನೋದು ಗೊಂದಲ ನಡೀತಿದೆ. ಇದು ನಂದು ಎಲೆಕ್ಟ್ರಿಕ್ ಆಟೋ ಇದೆ. ನಾನು ಏನು ಮಾಡಿದೆ, ಇದೇ ಗೊಂದಲದಿಂದ RTO ಆಫೀಸ್ಗೆ ಹೋಗಿ ಪರ್ಮಿಟ್ ವಿಚಾರಿಸಿದೆ. ಪರ್ಮಿಟ್ ಬಂದಿದೆ ಅಂತ ಹೇಳಿದ್ರು. ಅಂದರೆ ಪರ್ಮಿಟ್ಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರು. ಪರ್ಮಿಟ್ಗೆ ಅಪ್ಲೈ ಮಾಡಿ ಬಂದಿದೆ. ಯಾವ ಥರ ಪರ್ಮಿಟ್ ಬರುತ್ತೆ ಅನ್ನೋದು ಒಂದು ಡೌಟಲ್ಲಿತ್ತು ನನಗೆ. ಬಟ್ ಅಪ್ಲೈ ಮಾಡಿದ್ದೆ, ಅವ್ರು ಹೇಳಿದ್ರು ಅಂತ ಎಲ್ಲ ಅಪ್ಲೈ ಮಾಡಿದ್ದೆ. ಯಾಕಂದರೆ ನಮ್ಮ ಆಟೋ ಸತೀಶಣ್ಣ ಫೇಸ್ಬುಕ್ಕಲ್ಲೆಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ ಹೋರಾಟದ ಬಗ್ಗೆ ಎಲ್ಲ ಆಗ್ತಿತ್ತು. ಇದನ್ನೆಲ್ಲ ವಿಚಾರಿಸಿ, ಅವ್ರ ಹತ್ರನೂ ವಿಚಾರಿಸಿ RTO ಹೋಗಿ ಅಪ್ಲೈ ಮಾಡಿ ಬಂದಿದೆ. ಈಗ ನೋಡಿ, ಇವಾಗ ಪರ್ಮಿಟ್ ಬಂದಿದೆ. ಓನರ್ ಯಾರ ಹೆಸ್ರಲ್ಲಿ ಗಾಡಿ ಇರುತ್ತೋ ಅವ್ರದ್ದೇ RC card ಆಗಬೇಕು, ಅವ್ರದ್ದೇ DL ಆಗಬೇಕು, ವಿತ್ ಬ್ಯಾಡ್ಜ್ ಇರಬೇಕು. ಫ್ರೀಯಾಗಿ ಪರ್ಮಿಟ್ ಕೊಡ್ತಾರೆ. ಈಗ ಯಾರ್ಯಾರು ಇದ್ದೀರಾ ಎಲೆಕ್ಟ್ರಿಕ್ ಆಟೋ ಓನರ್ಗಳು, ದಯಮಾಡಿ ನೀವು ಎಲ್ಲ ಹೋಗಿ ಫಸ್ಟು ಪರ್ಮಿಟ್ಗೆ ಅಪ್ಲೈ ಮಾಡಿ. ಯಾಕಂದರೆ ಇದು ವಿಚಾರಿಸಿದೆ, ಇನ್ಶೂರೆನ್ಸ್ ಕಂಪ್ನಿಯವ್ರು ವಿಚಾರಿಸಿದೆ, ಇದನ್ನು ಇನ್ಶೂರೆನ್ಸ್ ಕ್ಲಿಯರ್ ಆಗಲ್ಲ, ವಿತೌಟ್ ಪರ್ಮಿಟ್ ಇನ್ಶೂರೆನ್ಸ್ ಕ್ಲಿಯರ್ ಆಗಲ್ಲ ಅಂತ ಇವಾಗ ಬಂದಿರೋ ಮಾಹಿತಿ ಪ್ರಕಾರ. ಈಗ ಎಲ್ಲ ಶೋರೂಮವ್ರು ಏನು ಮಾಡ್ತೀವಿ, ಗಾಡಿ ಸೇಲ್ ಆಗಲಿ ಅಂದರೆ ವಿತೌಟ್ ಪರ್ಮಿಟ್ ಅಂತ ಸೇಲ್ ಮಾಡೋದು. ಅಂದರೆ ಅವಾಗಿತ್ತು ಕೇಂದ್ರ ಸರ್ಕಾರದವರು ವಿತೌಟ್ ಪರ್ಮಿಟಲ್ಲೇ ಗಾಡಿಗಳನ್ನ ರಿಜಿಸ್ಟರ್ ಮಾಡಿ ಕಳಿಸಿದ್ರು. ಆದರೆ ರಾಜ್ಯ ಸರ್ಕಾರದವರು ವಿತಿನ್ ಪರ್ಮಿಟ್ ತಂದಿದ್ದಾರೆ, ಅಂದರೆ ಪರ್ಮಿಟ್ ಒಳಗಡೆ ತಂದಿದ್ದಾರೆ ವೆಹಿಕಲ್ಗಳನ್ನ. ಅದರಿಂದ ಎಲ್ಲರೂ ಪರ್ಮಿಟ್ಗೆ ಅಪ್ಲೈ ಮಾಡಿ. ಯಾರ್ಯಾರು ಇದ್ದೀರಾ ಎಲೆಕ್ಟ್ರಿಕ್ ಆಟೋದವರು, ಎಲ್ಲರೂ ವಿತಿನ್ ಪರ್ಮಿಟಲ್ಲೇ ಇರಬೇಕು ಗಾಡಿಗಳು. ಇವಾಗ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರೋಕ್ಕಿಲ್ಲ ಅನ್ಕೊತೀನಿ. ಇನ್ನೂ ಕೆಲವ್ರನ್ನ ಕೇಳಿದ್ರೆ ನನಗೂ ಗೊತ್ತಿಲ್ಲ ಅಂತಲೇ ಹೇಳ್ತಾರೆ. ಪರ್ಮಿಟ್ ಬೇಕಾ ಬೇಡವಾ ಅಂತಲೇ ನಮ್ಮನ್ನೇ ಕೇಳ್ತಾರೆ. ಇವಾಗ ನಾನು ಅಪ್ಲೈ ಮಾಡಿರೋದ್ರಿಂದ ಪ್ರೂಫ್ ನನಗೆ ಸಿಕ್ತು. ಪ್ರೂಫ್ ಇಲ್ಲ ಅಂದ್ರೆ ನಾನು ಮಾತಾಡೋಕ್ಕಾಗಲ್ಲ. ನೀನು ಅಪ್ಲೈ ಮಾಡಿದ್ಯಾ ಅಂತಲೇ ನನ್ನೇ ಪ್ರಶ್ನೆ ಮಾಡ್ತಾರೆ. ಯಾರನ್ನ ವೀಡಿಯೋ ಮಾಡಂಗಿದ್ರೆ, ಯಾರನ್ನ ನಾನು ಕೇಳಿದ್ರು. ಇಲ್ಲಿ ನೋಡಿ, ನನ್ನ ಹೆಸರು ಇದೆ, ತೋರಿಸ್ತೀನಿ ತಡೀರಿ. ಇದು ಡೀಟೇಲ್ಸಾಗಿ ನಾನು ನಿಮ್ಗೆ ಹಾಕಬೇಕು, ಬಟ್ ಹಾಕ್ತೀನಿ. ಇಲ್ಲಿ ನೋಡಿ, ಪ್ರವೀಣ್ ಅಂತ ನನ್ನ ಹೆಸರು ಇದೆ. ಯಾರ ವೆಹಿಕಲ್ ಯಾರ ಹೆಸರಲ್ಲಿ ಇರುತ್ತೋ ಅವ್ರು ಅಷ್ಟೇ ಪರ್ಮಿಟ್ ಬರೋದು, ವಿತ್ ಬ್ಯಾಡ್ಜೇ ಇರಬೇಕು. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ ನಿಮಗೆ ಪರ್ಮಿಟ್ ಸಿಗುತ್ತೆ. ವಿತಿನ್ 15 ಟು 20 ಡೇಸಲ್ಲಿ, 15 ಟು 20 ಡೇಸಲ್ಲಿ ನಿಮಗೆ ಪರ್ಮಿಟ್ ಸಿಗುತ್ತೆ. ದಯಮಾಡಿ ಎಲ್ಲರೂ ಪರ್ಮಿಟ್ಗೆ ಅಪ್ಲೈ ಮಾಡಿ.